ಕಲ್ಯಾಣ ಕರ್ನಾಟಕ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಸಂಯುಕ್ತಾಶ್ರಯದಲ್ಲಿ ಜಗತ್ ವೃತ್ತದ ಪಾಲಿಕೆಗೆ ಹಾಕಿ ಇವತ್ತು ವಿನೂತನವಾಗಿ ಕೋಟ್ಯಾಡೋ ಮೂಲಕವಾಗಿ ಪ್ರತಿಭಟನೆ ಮಾಡ್ತಾ ಇರೋದು ಇವತ್ತು ಬಹಳ ವಿನೂತನವಾಗಿ ಪ್ರತಿಭಟನೆ ನೋಡಿ ಇವತ್ತು ಎಲ್ಲರೂ ಕೂಡ ಇವತ್ತು ಗಾಬರಿ ಆಗಿರ್ಬೋದು ಆದರೆ ಇವತ್ತು ಕಲಬುರ್ಗಿ ನಗರದಲ್ಲಿರುವಂಥ ಪೊಲೀಸ್ ಆಯುಕ್ತರಾಗಿರ್ಬೋದು ಮತ್ತು ಮಹಾನಗರ ಪಾಲಿಕೆ ಸಿಬ್ಬಂದಿಗಳಾಗಿರ್ಬೋದು ಮಾನ್ಯ ಆಯುಕ್ತರಾಗಿರ್ಬೋದು ಪಾಲಿಕೆ ಸದಸ್ಯರುಗಳಾಗಿರ್ಬೋದು ಸ್ಥಾಯಿ ಸಮಿತಿಯ ಅಧ್ಯಕ್ಷಗಳಾಗಿರ್ಬೋದು ಮೇಯರ್ ಆಗಿರ್ಬೋದು ಉಪಮೇಯರ್ ಆಗಿರ್ಬೋದು ಎಲ್ಲರೂ ಸೇರಿ ಇವತ್ತು ಅಭಿವೃದ್ಧಿ ಮಾಡ್ತಾ ಇಲ್ಲ ಇವತ್ತು ಕಾಲ ಹಗರಣ ಮಾಡ್ತಾ ಇದ್ದಾರೆ ಟೈಮ್ ಪಾಸ್ಗಾಗಿ ಇವತ್ತು ಸಭೆಗಳನ್ನು ಮಾಡ್ತಾರೆ ಇಷ್ಟೊಂದು ಜಿ ಬಿಗಳಲ್ಲಾದರೂ ಕೂಡ ಇವತ್ತು ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಹತ್ತೊಂಬತ್ತು ಕಾಯ್ದೆಗಳನ್ನು ಮಾಡಿದ್ರು ಕೂಡ ಇವತ್ತು ಯಾವುದೇ ಕಾಯ್ದೆಗೂ ಕೂಡ ಇವತ್ತು ಬೆಲೆಗಳ ಕೊಡೋಲ್ಲ ಕಲಬುರಗಿಯಲ್ಲಿ ಇವತ್ತು ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡ್ತಾರೆ ಕಿರಣ ಬಜಾರ್ ಕಪಡಾ ತರಾ ಬಜಾರ್ ಇದು ಎಲ್ಲ ಮಾರ್ಕೆಟ್ ಇದು ಚೌಚೋ ಮಾರ್ಕೆಟ್ ಆಗ್ಯದ ಏನೇ ಖರೀದಿ ಮಾಡ್ಬೇಕಾದ್ರು ಇವತ್ತು ಮಹಿಳೆಯರು ಜನಸಾಮಾನ್ರು ಬಂದ್ರು ಕೂಡ ಇವತ್ತು ಅವರ ತಾಳಿಗಳನ್ನು ಕಿತ್ಕೊಂಡು ಹೋಗೋದು ಆಮೇಲೆ ಅವರ ಮೊಬೈಲ್ಗಳನ್ನು ಕಳತಾನೆ ಇಂಥ ಪ್ರಕರಣಗಳು ಬ್ರಹ್ಮಪುರ ಪೊಲೀಸ್ ಠಾಣೆಗಳಲ್ಲಿ ಬಹಳಷ್ಟು ಪ್ರಕರಣಗಳನ್ನು ನಾವು ನೋಡಿದ್ದೇವೆ ಹಾಗಾಗಿ ಇವತ್ತು ದಸರಾ ಬರ್ತಾ ಇದೆ ದೀಪಾವಳಿ ಬರ್ತದೆ ಅದೇ ರೀತಿ ರಂಜಾನ್ ಬರ್ತದೆ ಈ ಎಲ್ಲ ಹಬ್ಬಗಳಲ್ಲಿ ಇವತ್ತು ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಏನು ಮಾಡ್ತಾರೆ ಇವತ್ತು ಜನರು ಓಡಾಡಕ್ಕೂ ಓಡಾಡೋ ಮಾಡೋಕ್ಕೂ ಆಗ್ತಾ ಇಲ್ಲ ಇವತ್ತು ಪೊಲೀಸ್ ಕಮಿಷನರ್ ಆಗಬೇಕು ಕಲಬುರಗಿಯಲ್ಲಿ ಇಲ್ಲಿ ಕಾನೂನು ಸುವ್ಯವಸ್ಥೆ ಬದಲಾವಣೆ ಆಗ್ತದೆ ಇಲ್ಲಿ ಅಭಿವೃದ್ಧಿ ಆಗ್ತದೆ ಯಾವ ರೀತಿ ಇದೆ ಆ ರೀತಿ ನಮ್ದು ಆಗ್ತದೆ ಅನ್ನುವಂಥ ಕನ್ಸಿಟ್ಕೊಂಡಿದ್ವಲ್ಲ ಆ ಪೊಲೀಸ್ ಕಮಿಷನರ್ ರದ್ದು ಮಾಡಬೇಕನ್ನೋ ಪರಿಸ್ಥಿತಿಗೆ ಬಂದಿದೆ ಪೊಲೀಸ್ ಕಮಿಷನರ್ ಅಲ್ಲಿ ಓಡಾಟ ಮಾಡಿದ್ದಾರೆ ಈ ಕಮಿಷನರ್ ಮಹಾನಗರ ಪಾಲಿಕೆ ಆಯುಕ್ತರು ಕೂಡ ಬಂದಿಲ್ಲ ಜಿಲ್ಲಾಧಿಕಾರಿಗಳು ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಾಗಿ ಕೆಲಸ ಮಾಡೋದಂತ ಮೇಡಮ್ ಅವರು ಇವತ್ತು ಫೌಜಿಯಾ ತರನಮ್ಮ ಅವರು ಅವ್ರಿಗೆ ಸಂಪೂರ್ಣ ಮಾಹಿತಿ ಇದೆ ಕಲಬುರ್ಗಿ ಕಲಬುರ್ಗಿ ಎಲ್ಲಿ ಅಭಿವೃದ್ಧಿ ಆಗ್ತದೆ ಕಲಬುರ್ಗಿ ಅದೇ ಕಚ್ಚಡ ಆಗಿ ಉಳಿದಿದೆ ನೀವು ಯಾರೇ ಜಿಲ್ಲಾಧಿಕಾರಿ ಯಾರೇ ಕಮಿಷನರ್ ಯಾರೇ ಪೊಲೀಸ್ ಆಯುಕ್ತರಾದ್ರು ಕೂಡ ಇವತ್ತು ಕಲ್ಯಾಣ ಕರ್ನಾಟಕ ಭಾಗ ಕೆಕೆಡಿ ಬಿ ಅಧ್ಯಕ್ಷರು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರುಗಳು ಎಲ್ಲರೂ ಕೂಡ ನಿದ್ದೆ ಮಾಡ್ತಾ ಎಲ್ಲವನ್ನ ಖಂಡಿಸಿ ಬೇಸತ್ತು ಇವತ್ತು ಎರಡ್ ಸಾವಿರದ ಹದಿನೇಳರಿಂದ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಇವತ್ತು ಅವ್ರಿಗೆ ಬೇಕಾಗಿದ್ಯಾ ಇವತ್ತು ಯಾರಿಗೂ ಅಧಿಕಾರಿಗಳಿಗೆ ಬೇಕಾಗಲ್ಲ ಜಗನ್ನ ಅವರಿಗೆ ಯಾಕೆ ಬೇಕು ವ್ಯಾಪಾರಸ್ಥರಿಗೆ ರೋಶನ್ ಬೇಗ ಅವರು ನಗರ ಒಂದು ಚೌಪಾಟಿ ಜಾಗಕ್ಕೆ ಬಂದು ಆ ಜಾಗವನ್ನ ತೋರಿಸ್ತಾರೆ ಈ ಅಧಿಕಾರಿಗಳು ಇರುವಂತಹ ಆರ್ ಪಿ ಜಾಧವ್ ಅವರಿಗೆ ಸೂಕ್ತ ನಿರ್ದೇಶನ ಕೊಡ್ತಾರೆ ಏನಂತೇಳಿ ಅಲ್ಲಿ ಬೀದಿ ವ್ಯಾಪಾರಿಗಳಿಗೆ ಮೂಲಭೂತ ಸೌಕರ್ಯಗಳು ಕುಡಿಯ ನೀರ ಶೌಚಾಲಯ ಬೀದಿ ದೀಪ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ರು ಅವ್ರು ಯಾವುದು ಮಾಡ್ತಾ ಇಲ್ಲ ಇಲ್ಲಿ ಒಟ್ಟಾರೆ ಏನಾಗಿದೆ ಅಭಿವೃದ್ಧಿ ನಿರ್ಲಕ್ಷ್ಯ ಏನಾಗ್ತದೆ ಅದನ್ನ ಖಂಡಿಸಿ ಇವತ್ತು ವಿನೂತನ ಪ್ರತಿಭಟನೆ ಗೋಟಿ ಆಡೋ ಇದು ಗೋಟಿ ಆಡೋ ಪ್ರತಿಭಟನೆ ನಾವು ಮಾಡಿದ್ದೇವೆ ಆದ್ರೂ ಇವತ್ತು ಅಧಿಕಾರಿ ನಾಚಿಕೆ ಬರುವಂತ ಈ ಒಂದು ಈ ಹೋರಾಟ ಈ ಹೋರಾಟ ಇದು ನಾಚಿಕೆ ಬರುವಂತ ಹೋರಾಟ ಈಗಾದ್ರೂ ಇವತ್ತು ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಆ ಪ್ರದೇಶಕ್ಕೆ ಬಂದು ಭೇಟಿ ಮಾಡಿ ಅಲ್ಲಿ ಬೀದಿ ಬದಿಯಲ್ಲಿ ಕುಂತ ವ್ಯಾಪಾರಸ್ಥರಿ ರೇ ಸ್ವಾಮಿ ನೀವೇ ಅಲ್ರೇ ಮಹಾನಗರ ಪಾಲಿಕೆ ಆಯ್ತು ಇವ್ರಿಗೆ ಕಮಿಟಿ ಮಾಡಿದ್ರಿ ಕಮಿಟಿಯಲ್ಲಿ ಸದಸ್ಯರು ಮಾಡಿದ್ರಿ ಆಮೇಲೆ ಏಳು ಜೂನಲ್ ಗಳನ್ನ ಗುರ್ತಿಸಿದ್ರ ಯಾರು ನಾವಲ್ಲ ಏಳು ಜೂನಲ್ ಗುರ್ತಿಸಿದ್ರೆ ಮಹಾನಗರ ಪಾಲಿಕೆ ಆಯ್ತು ಆ ಏಳು ಗಳಲ್ಲಿ ಇವತ್ತು ಆ ಏಳು ಜೂನಲ್ಗಳನ್ನು ಇವತ್ತು ಶರ್ಟ್ಗಳನ್ನು ಹಾಕೋದಾಗಿರ್ಬೋದು ಕುಡಿಯ ನೀರು ಕೊಡೋದಾಗಿರ್ಬೋದು ಶೌಚಾಲಯಗಳಾಗಿರ್ಬೋದು ಮೂಲಭೂತ ಸೌಕರ್ಯ ಕೊಡೋದು ಕರ್ತವ್ಯ ನಿಮ್ಮದು ಹಾಗಾಗಿ ಇವತ್ತು ಬೀದಿ ಕುಂತ ವ್ಯಾಪಾರಸ್ಥರನ್ನ ಈ ದಿವಸ ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಹಾಗೂ ಕಲ್ಯಾಣ ಕರ್ನಾಟಕ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ಅಧ್ಯಕ್ಷರ ಸಂಪೂರ್ಣ ಬೆಂಬಲ ಇದ್ದು ಬೀದಿ ವ್ಯಾಪಾರಿಗಳ ಅಭಿವೃದ್ಧಿಗಾಗಿ ಎಲ್ಲ ನಿರ್ಗತಿ ಬೀದಿ ವ್ಯಾಪಾರಿಗಳು ಬಡ ಬೀದಿ ವ್ಯಾಪಾರಿಗಳು ಇದ್ದಂಥ ಅವರು ಅವ್ರ ದಶ ಇವತ್ತೇನಾದ ಅಭಿವೃದ್ಧಿ ಆಗಿಲ್ಲ ಯಾವುದೇ ಹತ್ತು ವರ್ಷ ಹದಿನಾಲ್ಕು ಹದಿನೈದುದಾಗ ನಮ್ಮ ಎಕ್ಟ್ ಬಂದಿದೆ ಅವಾಗಿಂದ ಹಿಡಿದು ಹತ್ತು ವರ್ಷ ಆದರೂ ಕೂಡ ಯಾವುದು ಜುನಲ್ ಆಗಿಲ್ಲ ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ ಅಂತ ಇವತ್ತು ಕನ್ನಡಪರ ಸಂಘಟನೆದವ್ರು ಏನಿದ ಬೆಂಬಲ ಸಂಪೂರ್ಣ ಕೊಟ್ಟಿದ್ದಾರೆ ಇದ್ರ ಮೂಲಕ ಏನಾದರೂ ಇಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಇವತ್ತು ಏನದ ಮನವಿಯನ್ನು ಸಲ್ಲಿಸ್ತಾ ಇದ್ದಿದ್ದೇವೆ ನಾವು ಮನವಿ ಸಲ್ಲಿಸದ ಉದ್ದೇಶ ಏನೆಂದರೆ ಈಗ ಗುಲ್ಬರ್ಗ ಕಲಬುರಗಿ ನಗರದಲ್ಲಿ ಇರೋಂಥ ಹೃದಯ ಭಾಗದಂಥ ಸೂಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ನಲ್ಲಿ ಇದ್ದಂಥ ವ್ಯಾಪಾರಿಗಳು ಎರಡು ನೂರು ಇರದು ಮುನ್ನೂರು ವ್ಯಾಪಾರಸ್ಥರ ವಿವಿಧ ವಸ್ತುಗಳು ವ್ಯಾಪಾರಸ್ಥರು ಇದ್ದಾರೆ ಅವರು ಹಣ್ಣು ಹಂಪಲು ಬಟ್ಟೆ ಸ್ಟೇಷನರಿ ವ್ಯಾಪಾರಸು ಮತ್ತು ವಿವಿಧ ವ್ಯಾಪಾರಸ್ಥರು ಇದ್ದಾರೆ ಇದರಂದರೂ ಕೂಡ ಈಗಲ್ಲಿ ಚಪ್ಪಲ್ ಬಜಾರ ಮತ್ತು ಬಾಂಡೆ ಬಜಾರ್ ಕಿರಣ ಬಜಾರ್ ಜನತಾ ಬಜಾರ್ ಕಪ್ಪಡ ಬಜಾರ್ ಎಲ್ಲ ಈ ದತ್ತಮಂದಿರಿ ಸಿಟಿ ಬಸ್ ಸ್ಟ್ಯಾಂಡ್ ಎಲ್ಲ ಕಡೆಗೆ ಬೀದಿ ವ್ಯಾಪಾರಿಗಳ ಇದರಪ್ಪ ಅಂದ್ರೆ ಕಾನೂನು ಚೌಕಟ್ಟಿನಲ್ಲಿ ಅವರಿಗೆ ಫುಟ್ಪಾತ್ ಫುಟ್ಪಾತ್ ಮಾಡ್ಯಾರ ಸಾರ್ವಜನಿಕರ ದೇಶದಿಂದ ಮತ್ತು ಇವರಿಗೆ ಜುನಲ್ ಕಟ್ಕೊಡ್ತೀನಿ ಅಂತ ಕೇಸಿಗೆ ಸುಮಾರು ಇಟ್ಟ ಹಳೆ ಜೇಲ್ ಸರ್ಪಿಕ್ ಕ್ಯಾಂಪ್ನಲ್ಲಿ ನಿಗದಿಪಡಿಸಿದ ಸ್ಥಳ ಇದೆ ಈ ಸ್ಥಳ ಇದೆ ಅಂದ್ರೆ ಅದು ಜಾಗ ತೋರಿಸಿ ಅಷ್ಟಕ್ಕೆ ಅಧಿಕಾರಿಗಳು ಕೈ ಬಿಟ್ಟರೆ ಮಹಾನಗರ ಪಾಲಿಕೆ ಆಯುಕ್ತರಾಯ್ತು ಮತ್ತು ಇಲ್ಲಿನ ಮಹಾನಗರ ಪೊಲೀಸ್ ಕಮಿಷನರ್ ಆಯಿತು ಜಿಲ್ಲಾ ಆಡಳಿತ ಆಯಿತು ಅದಕ್ಕೆ ಅಭಿವೃದ್ಧಿ ಮಾಡಿ ಬೀದಿ ವ್ಯಾಪಾರಿಗಳ ಸಹಕಾರ ಮಾಡಿ ಅವರಿಗೆ ಮತ್ತು ಸಾರ್ವಜನಿಕ ಅನುಕೂಲ ಕೊಟ್ಟು ಒಂದು ಕಾನೂನು ಚೌಕಟ್ಟಿನಲ್ಲಿ ಏನು ಹೇಳ್ತದೆ ಆ ಪ್ರಕಾರ ಅವರು ಕಾರ್ಯ ನಿರ್ವ ನಿರ್ವಹಿಸಿಲ್ಲ ಅವರಿಗೆ ನಾವು ಖಂಡಿಸ್ತೀವಿ ಈಗ ಭಾಳಷ್ಟು ವರ್ಷ ಹಿಡ್ದು ನಾವು ಕಾಯ್ತಾ ಇದ್ದೀವಿ ಪಟ್ಟಣ ಮಾರಾಟ ವ್ಯಾಪಾರಿ ಸಮಿತಿನೂ ಇದೆ ಇದಕ್ಕೆ ರಚನೆಯಾಗಿದೆ ಆ ರಚನೆ ನಿರ್ಣಯಗಳು ಹದಿನೈದು ಇಪ್ಪತ್ತಾದವು ಆದರೂ ಕೂಡ ನಿರ್ಣಯದ ಪ್ರಕಾರ ಯಾವುದೂ ಕೆಲಸ ಆಗಿಲ್ಲ ನಾನು ಕಮಿಟಿ ಪಟ್ಟಣ ಮಾರಾಟ ಸದಸ್ಯ ಇದ್ದೀನಿ ಮಹಾನಗರ ಪಾಲಿಕೆಯದು ಮತ್ತು ನಾವು ಭಾಳ ಬೆಸತ್ತಾಗಿ ನಾವು ಮೊನ್ನೆ ಪ್ರೆಸ್ ಮೀಟ್ ಮಾಡಿದೆವು ಪ್ರೆಸ್ ಮೀಟ್ ಮುಖಾಂತರ ನಾವು ಇವತ್ತು ಸೋಮವಾರ ದಿವಸ ಹನ್ನೊಂದುವರೆ ಗಂಟೆಗೆ ಅಧಿಕಾರಿಗಳು ಗೋಟಿ ಆಟ ಆಡ್ತಾ ಇದ್ದಾರೆ ಅಧಿಕಾರಿಗಳು ಮತ್ತು ಎಮ್ ಎಲ್ ಎಗಳು ಯಾವುದೇ ಸ್ಪಂದಿಸ್ತಾ ಇಲ್ಲ ಅಂತ ಇನ್ನೊತ್ತೊಂದು ಹೋರಾಟ ನಾವು ಮಾಡ ಹೋರಾಟ ಮುಖಾಂತರ ಮನೆಯೂ ಕೊಡ್ತಾ ಇದ್ದೀವಿ ಅದಕ್ಕೆಲ್ಲ ಕನ್ನಡ ಪರ ಕಲ್ಯಾಣ ಕರ್ನಾಟಕ ಸಂಘಟನಾ ಪರ ಸಂಪೂರ್ಣ ನಮ್ಮ ಬಂಧುವರು ಕೊಡ್ತಾ ಇದ್ದಾರೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಇನ್ನೂ ಅವರು ಯಾವಾಗೂ ಅವ್ರದ್ದು ಸಂಘಟನದನ್ನು ಇರಲಿ ನಾನು ಅವರು ಕೂಡ ಬೆಂಬಲ ಇದ್ದಿರ್ತೀನಿ ಇದು ಒಳ್ಳೆಯ ಸಾರ್ವಜನಿಕ ವಿಷಯದಂತ ಅವರು ಗಮನ ಹರಿಸಿ ಅದು ಬೀದಿ ಹಾಪು ಕಷ್ಟ ತೊಂದರೆ ಅರ್ಥ ಮಾಡಿ ಇವರೆಲ್ಲ ಇವತ್ತು ಗುಲ್ಬರ್ಗದಲ್ಲಿ ಇದ್ದಂಥ ಅಧ್ಯಕ್ಷರು ಇದ್ದಾರೆ ಮತ್ತು ನಾವು ನನಗೆ ಗಡು ಕೊಡ್ತೀವಿ ಮಹಾನಗರ ಪಾಲಿಕೆಗೆ ಜಿಲ್ಲಾ ಪೊಲೀಸ್ ಕಮಿಷನರಿಗೆ ಬಾಳೆ ಬಾಳಾದ್ರು ಭಾಳಷ್ಟು ಒಂದು ಹದಿನೈದು ದಿನ ಗಡು ಹೆಚ್ಚು ಕಡಿಮೆ ಹದಿನೈದು ದಿನದಲ್ಲಿ ಫುಟ್ಪಾತ್ ಮೇಲೆ ಜನಗಳು ಓಡಾಡೋಕ್ಕೆ ಅನುಕೂಲ ಮಾಡಿಕೊಡಬೇಕು ಮತ್ತು ಬೀದಿ ವ್ಯಾಪಾರಿಗಳಿಗೆ ಅಲ್ಲಿ ಜೋನಲಿಯನ್ನು ಘೋಷಿಸದಾರ ಅಲ್ಲಿ ನೀರಿನ ವ್ಯವಸ್ಥೆ ಕುಡಿಯೋ ದೇವಸ್ಥ ಮತ್ತು ಸ್ವಚ್ಛಾಲಯ ಏನು ಕಾನೂನು ಚೌಕಟ್ಟಿನ ಭೂ ಮೂಲಭೂತ ಸೌಕರ್ಯಗಳು ಬರ್ತೋ ಅವೆಲ್ಲ ಒದಗಿಸ್ಕೊಡಬೇಕು ಕೊಟ್ಟಿದಲ್ಲಿ ಅವರು ಅಧಿಕಾರಿಗಳು ಹೊಣೆಗಾರಾಗ್ತಾರೆ ಮತ್ತು ನಾನು ಕೋರ್ಟಿ ಉಗ್ರ ಹೋರಾಟದಾಗ ಧರಣಿನೂ ಹಾಕ್ತೀವಿ ಇದಕ್ಕೆ ಅವಕಾಶ ಕೊಡಬೇಡ್ದು ಅವ್ರಿಗೂ ಕಾಯ್ದೆ ಏನು ಹೇಳ್ತದೆ ಕಾಯ್ದೆ ಅವ್ರು ಸಹಕಾರ ಮಾಡಿದ್ರು ಸಾಕು ಅಂತ ನಾನು ಅವ್ರಿಗೂ ವಿನ್ನಿಸ್ತೀನಿ ವಿನಂತಿಸ್ತೀನಿ ಅಧಿಕಾರಿಗಳಿಗೆ ಇದು ಭಾಳ ವರ್ಷ ಆಯಿತು ಭಾಳ ದುಃಖ ಸಂಗತಿ ಅದ ನಾವು ಊರಾರು ಹೋರಾಟ ಮಾಡಿ ಕೂಡ ಹೋರಾಟಕ್ಕೆ ಅದು ಮರ್ಯಾದೆ ಇಲ್ಲ ಸಂಘಗಿಲ್ಲ ಸಾರ್ವಜನಿಕರು